ಆತ್ಮೀಯ ವೀಕ್ಷಕರೇ, ದೇವರು ನಿಮ್ಮೆಲ್ಲರಿಗೂ ಸಕಲ ಸನ್ಮಂಗಳವನ್ನ ಉಂಟು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ವೃಷಭ ರಾಶಿಯವರ ಗುಣಲಕ್ಷಣಗಳನ್ನು ತಿಳಿಸ್ಕೊಡ್ತೀನಿ. ವೃಷಭ ರಾಶಿಯವರು ತಾವು ಬಯಸುವ ವ್ಯಕ್ತಿಗಳು ಅಥವಾ ತಮ್ಮ ಆತ್ಮೀಯ ವ್ಯಕ್ತಿಯ ಸುಂದರ ಹಾಗೂ ಪ್ರೀತಿಯಿಂದ ಇರಬೇಕು ಅಂತ ಬಯಸೋರು. ವೃಷಭ ರಾಶಿಯವರು ಜನ್ಮದಲ್ಲಿ ಸೂರ್ಯನ ಪ್ರಭಾವವನ್ನ ಪಡೆದುಕೊಂಡಿದ್ರೆ ಸ್ಪರ್ಶಶೀಲರು, ಸಂಪ್ರದಾಯವಾದಿಗಳೂ ಆಗಿರ್ತಾರೆ. ಜೊತೆಗೆ ಅಂದುಕೊಂಡ ಸಂಗತಿಯಲ್ಲಿ ತೃಪ್ತಿ ಪಡೆಯೋ ತನಕವೂ ವಿಷಯಗಳಿಗೆ ಅಂಟಿಕೊಂಡು ಇರಲು ಸಿದ್ಧರಾಗಿರ್ತಾರೆ. ಈ ವ್ಯಕ್ತಿಗಳು ಸಹಜ ರೀತಿಯಲ್ಲಿಯೇ ಸಹನೆ ಹಾಗೂ ಶಾಂತ ಸ್ವಭಾವವನ್ನು ಹೊಂದಿರ್ತಾರೆ. ಈ ರಾಶಿಯವರ ಶಕ್ತಿ ಅತ್ಯಂತ ಮೊಂಡುತನ ಹಾಗೂ ಸೋಮಾರಿತನದಿಂದ ಕೂಡಿರುತ್ತೆ. ವೃಷಭ ರಾಶಿಯವರು ಮೊಂಡು ಸ್ವಭಾವದವರು, ಆದರೆ ಪ್ರಾಮಾಣಿಕರು, ಬಹಳ ನಂಬಿಕಸ್ಥ, ವಿಶ್ವಾಸಾರ್ಹ ವ್ಯಕ್ತಿಗಳಾಗಿರ್ತಾರೆ. ಈ ರಾಶಿಯವರು ಸಾಕಷ್ಟು ಹಣ, ಆಸ್ತಿ ಇರುವಿಕೆಯನ್ನ ಇಷ್ಟಪಡ್ತಾರೆ. ಆದರೆ ಅದಕ್ಕೆ ತಕ್ಕಂತೆ ಬಯಸಿದ್ದನ್ನ ಪಡೆಯಲು ಕಠಿಣ ಶ್ರಮ ಹಾಕ್ತಾರೆ. ಬಹಳ ತಾಳ್ಮೆಯಿಂದ ಕಾಯ್ತಾರೆ ಕೂಡ. ಕೆಲಸದಲ್ಲಿ ಶ್ರದ್ಧೆ, ಆಸಕ್ತಿ ತೋರ್ತಾರೆ. ನಿಷ್ಠೆಯಿಂದ ಯೋಜನೆ ಕಾರ್ಯರೂಪಕ್ಕೆ ತರ್ತಾರೆ. ಯಾವುದೇ ಕೆಲಸ ಆದರೂ ನಿಭಾಯಿಸ್ತಾರೆ. ಕೃಷಿ, ಬ್ಯಾಂಕ್ ಕೆಲಸ, ಕಲೆ, ಅಡುಗೆಗೆ ಸಂಬಂಧಪಟ್ಟಂತೆ ಕೆಲಸಗಳನ್ನು ಮಾಡಿದ್ರೆ ಸಾಕಷ್ಟು ಯಶಸ್ಸು ಕಾಣ್ತಾರೆ. ಇನ್ನು ವೃಷಭ ರಾಶಿಯನ್ನ ಶುಕ್ರನು ಆಳ್ತಾನೆ. ಈ ಗ್ರಹ ಸೌಂದರ್ಯ ಹಾಗೂ ಪ್ರೀತಿಯನ್ನ ಪ್ರತಿನಿಧಿಸೋದು ಅಂತ ಹೇಳಲಾಗುತ್ತೆ. ವೃಷಭ ರಾಶಿಯವರು ಪ್ರೀತಿ, ಐಷಾರಾಮಿ ಮತ್ತು ಸೌಂದರ್ಯದ ವಿಷಯದಲ್ಲಿ ಬಹಳ ಸೂಕ್ಷ್ಮ ಪ್ರವೃತ್ತಿಯನ್ನು ಹೊಂದಿರ್ತಾರೆ. ಆಹಾರದಿಂದ ಹಿಡಿದು ಫ್ಯಾಷನ್ ಸಂಗತಿವರೆಗೂ ಹೊಸತನವನ್ನ ಬಯಸ್ತಾರೆ. ಶುಕ್ರನ ಆಡಳಿತದಿಂದಾಗಿ ಜೀವನವನ್ನ ಒಂದು ಸುಂದರ ಪಯಣದಂತೆ ಸಾಗಬೇಕು ಅಂತ ಮನೋಭಾವವನ್ನ ಹೊಂದಿರ್ತಾರೆ. ಸೌಂದರ್ಯ ಇಲ್ಲದ ಬದುಕು ಆಶಾದಾಯಕವಲ್ಲ ಅನ್ನೋ ಭಾವನೆಯನ್ನ ಹೊಂದಿರ್ತಾರೆ. ಜೀವನದಲ್ಲಿ ಹೆಚ್ಚಿನ ಆಸಕ್ತಿಯೊಂದಿಗೆ ಜೀವನ ನಡೆಸಲು ಬಯಸ್ತಾರೆ.